ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಸಮಯದಲ್ಲಿ ಒಂದು ಅದ್ಭುತವಾದ ಒಂದು ಸಾಕ್ಷಿ ನಾವು ಕೇಳಲಿಕ್ಕೆ ಹೋಗ್ತಾ ಇದ್ದೇವೆ. ಚಳ್ಳೆಕೂಡ್ಲೂರಿಂದ ಶೇಖಮ್ಮ ಅವರು ಈ ಸಾಕ್ಷಿನ ಹಂಚಿಕೊಳ್ತಾರೆ. ಈ ಸಮಯದಲ್ಲಿ ದೇವರ ನಾಮದ ಮಹಿಮೆಗೋಸ್ಕರವಾಗಿ ಈ ಸಾಕ್ಷಿ ತಿಳಿಸಲ್ಪಡುವಂಥದ್ದಾಗಿದೆ. ಅಮ್ಮ ಹೇಳ್ರಮ್ಮ.
ಅಯ್ಯ, ನಾನು ಬೇರೆಯವ್ರ ಹೊಲ ಮಾಡೀನಿ ಏಳು ಎಕರೆ.
ಹ್ಞೂ
ಅದು ಎಲ್ಲ ಬೆಳೆ ಬೇಸ ಆಗ್ಬಿಟ್ಟವಯ್ಯ ಎಲ್ಲರೂ. ನಮ್ಮದು ಹೊಲ ನಾಟೇ ಇಲ್ಲ ಏಳು ಎಕರೆ ಹೊಲ.
ಹ್ಞೂ
ಮಳೆನೂ ಇರ್ಲಂಗೆ ಆಗ್ಬಿಡ್ತಯ್ಯ, ನಾಟಲಿಲ್ಲ.
ಹ್ಞೂ
ಆವಾಗ ಬಂದ ಅಯ್ಯ, ನಾನು ಬಂದ್ವಿ ಇಲ್ಲಿ ಶನಿವಾರ ಶನಿವಾರ ಬರ್ತನಯ್ಯ.
ಹಾಂ.
ಅವತ್ತಿನ ದಿವಸ ಬಂದು ಅಯ್ಯ ಹೊಲ ನಾಟಿಲ್ಲಯ್ಯ, ಮಳೆ ಇಲ್ಲ ಏನಿಲ್ಲ ಅಂತ ಹೇಳಿದ್ನಯ್ಯ.
ಹ್ಞೂ
ಜ ಅಕ್ಕಪಕ್ಕ ಎಲ್ಲ ಭಾಳಷ್ಟು ಬೆಳೆ ಚೆಂದಾಗಿ ಕಾಣ್ತವಯ್ಯ, ನಮ್ಮ ಹೊಲ ಬರೇ ಮಣ್ಣು ಥರ ಕಾಣುತ್ತೆ, ಬೆಳೆನೇ ಇಲ್ಲ ಹೊಲ್ದಾಗ.
ಆಮ. ಹ್ಞೂ ಹ್ಞೂ
ಅಯ್ಯ ಈ ನಮೂನೆ ಆಗ್ಬಿಟ್ಟತಯ್ಯ, ಒಂದು ಐವತ್ತು ಕೆ ಜಿನೂ ಹತ್ತಿ ಬರೋದಿಲ್ಲ, ಬ್ಯಾರೆಯವ್ರ ಹೊಲ ಮಾಡೀನಿ, ಅವ್ರಿಗೆ ಈಜು ಕಟ್ಟೋಕನೂ ಆಗಕ್ಕಿಲ್ಲ ಏನಿಲ್ಲಯ್ಯ ಅಂಥೇಳಿ ಅಯ್ಯವ್ರಿಗೆ ಹೇಳಿದ್ನಯ್ಯ.
ಹ್ಞೂ ಹ್ಞೂ ಹ್ಞೂ
ಹೇಳಿದ್ರೆ ಹೌದೇನಮ್ಮ ಅಂತೇಳಿ ಅವತ್ತಿನ ದಿವಸ ಕಣ್ಣೀರ್ಲಿ ಪ್ರಾರ್ಥನೆ ಮಾಡಿದ್ರೆ ಅಯ್ಯೋರು.
ಹ್ಞೂ
ತಿರುಗಿ ಯಾವತ್ತು ಹೋಗಿವಯ್ಯ, ಒಂದು ಯಾಕಡ್ಲಿಂದ ಒಂದು ಮಳೆನೂ ಬಂತಯ್ಯ.
ಹ್ಞೂ
ಗ್ಯಾಪ್ ಬೀಜ ಹಾಕಿದ್ನಯ್ಯ. ಮತ್ತೆ ಆ ಗ್ಯಾಪ್ ಹಾಕಿದ್ದು ಈಗ ಮೊದ್ಲು ಹತ್ತಿ ಬಂದಿಲ್ಲಮ್ಮ, ಇದನ್ನ ಯಾಕೆ ಹಾಕಿದ್ದಿ, ಏನು ಬರ್ತೈತೆ ಹತ್ತಿ ಅಂದ್ರಯ್ಯ ಅಕ್ಕಪಕ್ಕದವರೆಲ್ಲ.
ಹ್ಞೂ ಅಕ್ಕಪಕ್ಕದವರೆಲ್ಲ. ಹ್ಞೂ
ಏನೋ ನೋಡೋಣಪ್ಪ ದೇವ್ರ ಇದನ್ನ, ಮತ್ತೆ ಹಿಂಗೆ ಬಿಡೋಕ್ಕಾಗಕ್ಕಿಲ್ಲ ಅಂತೇಳಿ ಹಾಕಿದ್ನಯ್ಯ.
ಹ್ಞೂ
ಮತ್ತೆ ಒಂದು ಸ್ವಲ್ಪ ಮಳೆನೂ ಬಂತಯ್ಯ.
ಹ್ಞೂ
ಬಂದಮೇಲೆ ಎಲ್ಲ ಹತ್ತಿ ಕುರುಡ ಬಿದ್ದುಬಿಟ್ಟಿದ್ದಿತ್ತು. ಅವು ಗ್ಯಾಪೇನೆ ಜನಕ್ಕೆ ಹತ್ತಿ ಬಂದಿಲ್ಲ ಅದು.
ಹ್ಞೂ
ಮೊದ್ಲು ಹತ್ತಿ ಬೆಳ್ಕೊಂಡಾರ, ಹಿಂದಿದ್ದ ಹತ್ತಿ ಇಲ್ಲ.
ಹ್ಞೂ
ಸುಮ್ಮನೆ ಯಾಕೆ ಎಣ್ಣೆ ಹೊಡೆದು ಹೊಡೆದು ಲಾಸ್ ಮಾಡ್ಕೊಂತಿದ್ದಮ್ಮ ನೀನು ಅಂಬರಯ್ಯ ಜನ.
ಓಕೆ.
ಅಂದಂಗೆಲ್ಲ ನಾನು ಅವ ಟೈಮ್ ಐವತ್ತಾಗ ಬರೋದಯ್ಯ, ಹಿಂಗೈತಯ್ಯ ಅಂತ ಹೇಳೋದಯ್ಯ.
ಹ್ಞೂ
ಪ್ರಾರ್ಥನೆ ಮಾಡ್ಸಿದ್ನಯ್ಯ, ಅಯ್ಯೋರ್ ಪ್ರಾರ್ಥನೆ ಕೇಳಿದ್ನಯ್ಯ ದೇವರು.
ಹ್ಞೂ
ಐವತ್ತ ಐದು ಕ್ವಿಂಟಲ್ ಹತ್ತಿ ಆಗೈತಯ್ಯ, ಮತ್ತು ಒಂದು ಕ್ವಿಂಟಲ್ ತೊಗರಿ ಆಗ್ಯಾವಯ್ಯ.
ಹ್ಞೂ Praise lord, hallelujah. ದೇವರ ಸಾಕ್ಷಿಯನ್ನು ಆಶೀರ್ವಾದ ಮಾಡಲಿ. ತಾಯಿ ಆಲಯಕ್ಕೆ ಬಂದಂಥ ಸಮಯದಲ್ಲಿ ಒಂದೇ ಮಾತು ಹೇಳಿದ್ರು ಅವರು, ನಾವು ಕೆಡಿಸಿಬಿಡ್ತೀವಯ್ಯ, ಬೆಳೆ ಬರೋದೇ ಇಲ್ಲ, ಎಲ್ಲರೂ ಬೆಳೆ ಭಾಳ ತುಂಬ ಎತ್ತರದಲ್ಲಿದ್ದಾವೆ, ನಾವು ಬೆಳೆ ಬೆಳೆ ಸ ಬೀಜವನ್ನು ಬಿತ್ತಿದಾಗಲೂ ಕೂಡ ಬೆಳೆಯನ್ನು ಕಾಣಲಾರ್ದಂಥ ಒಂದು ಸ್ಥಿತಿ ಇದೆ ಎಂಬುದಾಗಿ ದೇವರು ಅದ್ಭುತವಾಗಿ ಪ್ರಾರ್ಥನೆ ಮಾಡೋಣವ, ನಂಬಿಕೆ ಒಂದಿರಲಿ ಎಂಬುದಾಗಿ ಹೇಳಿದಾಗ ಆ ಒಂದು ದಿವಸ ಪ್ರಾರ್ಥನೆ ಮಾಡಿದ ತಕ್ಷಣ ಆ ಒಂದು ಭಾಗ ಮಳೆ ಬಂತು ಪ್ರಿಯರೇ.
ಹೌದು.
ಅಷ್ಟು ಮಾತ್ರವಲ್ಲದೆ ಮಳೆ ಬರಲಾರದ ಸ್ಥಿತಿಯಲ್ಲಿರ್ತಕ್ಕಂಥ ಆ ಭಾಗದಲ್ಲಿ ಮಳೆ ಬಂತು. ಅಷ್ಟು ಮಾತ್ರವಲ್ಲದೆ ಆ ಒಂದು ಯಾವೊಂದು ಹೊಲದಲ್ಲಿ ಏನು ಕೂಡ ಬೆಳೆ ತಗೊಳ್ಳೋಕ್ಕೆ ಆಗೋದಿಲ್ಲ ಎಂಬುದಾಗಿ ಅಂದ್ಕೊಂಡಿದ್ರು, ಅದೇ ಒಂದು ಒಳ್ಳೆಯ ಉತ್ತಮವಾದಂಥ ಬೆಳೆಯನ್ನು ಅದೇ ಹೊಲದಲ್ಲಿ ದೇವರು ಅನುಗ್ರಹ ಮಾಡಿದ್ದಾರೆ. ದೇವರು ಈ ಸಾಕ್ಷಿಯನ್ನು ಆಶೀರ್ವಾದ ಮಾಡಲಿ. ದೇವರು ಏನು ಬೆಳೆ ಇಲ್ಲ ಎನ್ನುವಂಥ ಹೊಲದಲ್ಲಿಯೇ ಎಲ್ಲರೂ ಕೂಡ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವ ಹಾಗೆ ದೊಡ್ಡದಾಗಿರ್ತಕ್ಕಂಥ ಅದ್ಭುತ ಕಾರ್ಯವನ್ನು ಜರುಗಿಸ ದೇವರೇ ಈ ಸಾಕ್ಷಿಯನ್ನು ಆಶೀರ್ವಾದ ಮಾಡಿ ನಡೆಸ.